ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾವು ಇವತ್ತೊಂದು ಹರವೆ ಸೊಪ್ಪಿನ ಪಲ್ಯ, ಹುರ್ಕ ಅಂತ ಹೇಳ್ತೀವಿ ನಾವು. ಹರವೆ ಸೊಪ್ಪಿನ ಹುರ್ಕ, ಸೊಪ್ಪಿನ ಹುರ್ಕ. ಹರವೆ ಸೊಪ್ಪು ಅಂದರೆ ದಂಟಿನ ಸೊಪ್ಪು, ಹರವೆ ಸೊಪ್ಪು ಅಂತೆಲ್ಲ ಬರುತ್ತಲ್ಲ, ಆ ಸೊಪ್ಪಿನ ಹುರ್ಕ ಅಂತ ಹೇಳ್ತೀವಿ ನಮ್ಮ ಕಡೆ. ಚಪಾತಿ, ರೊಟ್ಟಿ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಬಾಣಲಿ ಇಟ್ಟಿದ್ದೀನಿ. ಆ ಸೊಪ್ಪನ್ನು ಕ್ಲೀನಾಗಿ ಸೋಸ್ಕೊಂಡು ಉಪ್ಪು ಹಾಕಿ ತೊಳೆದು ಆಮೇಲೆ ಹೆಚ್ಕೊಂಡಿದ್ದೀನಿ. ಸೊಪ್ಪನ್ನು ಯಾವುದೇ ಕಾರಣಕ್ಕೂ ಹೆಚ್ಚಿದ ಮೇಲೆ ತೊಳಿಬಾರ್ದು, ಅದರಲ್ಲಿರೋ ಅಂಥ ಸಾರಾಂಶ ಎಲ್ಲ ಹೋಗಿರುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡು, ಉಪ್ಪು ನೀರಲ್ಲಿ ತೊಳ್ಕೊಂಡು ಆಮೇಲೆ ಹೆಚ್ಕೊಂಡಿದ್ದೀನಿ. ಇವಾಗ ಬನ್ನಿ, ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕಿ, ನೀರು ಅನ್ನೋದೇ ಬರ್ತಾಯಿದೆ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಬಾಣಲಿ ನೋಡಿ, ನಿನ್ನೆ ಏನೋ ಎಣ್ಣೆ ತಿಂಡಿ ಮಾಡಿದ್ದೆ. ಈ ಬಾಣಲಿ ಹೇಗೆ ಸುತ್ತ ಕಪ್ಪಾಗ್ಬಿಟ್ಟಿದೆ. ಮತ್ತು ಅದೇ ಬಾಣಲಿಯಲ್ಲಿ ಪಲ್ಯ ಮಾಡ್ತಿದ್ದೀನಿ ಇವಾಗ. ಪಲ್ಯ ಅನ್ಬೋದು, ನಾವು ಹುರ್ಕ ಅಂತೀವಿ. ಹಾಗೆ ಒಂದು 5-6 ಎಸಳು ಬೆಳ್ಳುಳ್ಳಿನ, ದಪ್ಪ ದಪ್ಪ ಇತ್ತು ಬೆಳ್ಳುಳ್ಳಿ, ಹಾಗಾಗಿ ಬಿಡಿಸಿಬಿಟ್ಟು ಸಿಪ್ಪೆ ಸುಲಿದು ಸಣ್ಣ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಯಾಕೆ ಹಾಕ್ತೀವಿ ಅಂದರೆ, ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಹಾಕೋದು ಅಲ್ಲ, ತುಂಬ ದೊಡ್ಡ ಈರುಳ್ಳಿ, ಚಿಕ್ಕ ಈರುಳ್ಳಿ ಆದರೆ ಜಜ್ಜು ಹಾಕ್ಬೋದು. ನಾನು ಹೆಚ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಸ್ವಲ್ಪ ಈ ಸೊಪ್ಪಿದೆಯಲ್ಲ ಅದೆಲ್ಲ ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಅದು ಹೋಗುತ್ತೆ. ಹಾಗಾಗಿ ಮತ್ತು ನಾನು ಖಾರಕ್ಕೆ ಸ್ವಲ್ಪ ಜಾಸ್ತಿನೇ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಸೊಪ್ಪು ಜಾಸ್ತಿ ಇದೆ ಮತ್ತು ಖಾರ ಖಾರ ಖಾರವಾಗಿರಬೇಕಿದು, ಅವಾಗ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅನ್ನ ಕಲಿಸ್ಕೊಂಡು ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಒಂದು ದಪ್ಪ ಈರುಳ್ಳಿನ ಹೆಚ್ಚಿದ್ದೀನಿ, ಸಣ್ಣದಾಗಿ ಹೆಚ್ಚಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಹುರ್ಕೊತಾ ಇದ್ದೀನಿ. ನೋಡಿ ಹೇಗೆ ಬಾಣಲಿಯಲ್ಲಿ ಕಾಣಿಸುತ್ತೆ ನೋಡಿ ಸುತ್ತ ಎಣ್ಣೆ. ಅದು ಎಣ್ಣೆ ಹಾಕಿದ ತಕ್ಷಣ ಈ ಥರ ಆಗುತ್ತೆ. ಇದೊಂದು ಬಾಣಲಿ, ಹೊಸ ಬಾಣಲಿ ಇದು, ಅದ್ರ ನೋಡಿ ಹೇಗಾಗಿದೆ, ತುಂಬ ಸಮಯದೇನು ಅಲ್ಲ ಇದು. ಇವಾಗ ಈರುಳ್ಳಿ ಸ್ವಲ್ಪ ಮೆತ್ತಗಾಗಲಿ ಅಂತ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಾದರೆ ಹಾಕ್ಕೊಳ್ಳೋಣ. ಇವಾಗ ಹಾಕ್ಕೊಂಡು ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ. ಹಾಗೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿನೂ ಹಾಕಿ ಹುರ್ಕೊಂಡು ಸ್ವಲ್ಪ ಹಸಿ ವಾಸನೆ ಇದು ಅಂದರೆ ಅರಿಶಿನ ಪುಡಿ ಹಸಿ ಇದೆಲ್ಲ ಇರುತ್ತಲ್ಲ ಅದು ಹೋಗಬೇಕು, ಸೀಬಾರ್ದು, ಸೀದು ಹೋಗಬಾರ್ದು. ಹಾಗೆ ಒಂದು ಟೊಮೊಟೊನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ತೊಳೆದು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಟೊಮೊಟೊನು ಇಲ್ಲಿ ಬೇಕಾದರೆ ಹಾಕ್ಕೋಬೋದು, ಬೇಡಾದರೆ ಬಿಡ್ಬೋದು. ನಾನು ಟೊಮೊಟೊ ಇರಲಿ ಅಂತ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಲ್ಲ ಊರಲ್ಲೆಲ್ಲ ಸಾಧಾರಣ ಈ ಹುರ್ಕ ಮಾಡೋದಕ್ಕೆ. ಹುರ್ಕ್ಲು ಅಂತಾರೆ, ಹುರ್ಕ ಅಲ್ಲ ಹುರ್ಕ್ಲು, ಹುರ್ಕಲು. ಹಾಗೆ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತೆಂಗಿನ ತುರಿ, ಹಸಿ ತೆಂಗಿನಕಾಯಿನ ತುರಿದಿಟ್ಟಿದ್ದೆ ಅಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಹಸಿ ಕಾಯಿ, ತೆಂಗಿನಕಾಯಿ ಅಲ್ವಾ, ಹಾಗಾಗಿ ನೀವು ಈ ಪಲ್ಯನ 2 ದಿನ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡ್ರೆ. ನೋಡಿ, ಸ್ವಲ್ಪ ಹುರಿಲಿ, ಸ್ವಲ್ಪ ಬೇಯಲಿ, ತೋರಿಸ್ತೀನಿ.
ನೋಡಿ ಬೆಂದಿದೆ. ಇವಾಗ ನಾನು ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೆಲ್ಲ, ತೊಳೆದು ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಎಷ್ಟು ಸೊಪ್ಪಿತ್ತು ಗೊತ್ತಾ? ಇಲ್ಲೇ ಬೆಳೆದಿದ್ದ ಸೊಪ್ಪು, ನಮ್ಮನೇಲಲ್ಲ, ನಮ್ಮ ಎದುರುಗಡೆ ಮನೆಯವರು ಮತ್ತು ನಮ್ಮ ಮೈದನ ಸ್ವಲ್ಪ ತಂದು ಕೊಟ್ಟಿದ್ದರು. ಹಾಗೆ ನನ್ನ ತೋಟದಲ್ಲೂ ಒಂದು ಸ್ವಲ್ಪ ಇತ್ತು, ನನ್ನ ಚಿಕ್ಕ ಚಿಕ್ಕ ಪಾಟಲ್ಲಿ ಎಲ್ಲ ಸೇರಿ ಮಿಕ್ಸ್ ಮಾಡಿದ್ದೀನಿ ನಾನು. ಹಾಗಾಗಿ ಜಾಸ್ತಿ ಆಗಿದೆ. ಎಲ್ಲರೂ ಕೊಟ್ಟಿದ್ದು ನಮ್ಮದು ಎಲ್ಲ ಸೇರಿ ಜಾಸ್ತಿ ಸೊಪ್ಪಾಗಿದೆ. ಹಾಗೆ ಅದನ್ನೆಲ್ಲದನ್ನೂ ಅಂದರೆ ಅದರಲ್ಲಿ ಏನು ಸೊಪ್ಪು ಅಂತಾರಲ್ಲ, ಹೊನಗನೆ ಸೊಪ್ಪು, ಅದು ಕೂಡ ಸೇರಿಕೊಂಡಿದೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನನಗೆ ಸ್ವಲ್ಪ ಕಡಿಮೆ ಆಗಿರ್ಬೋದು ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಹಾಕ್ತಿದ್ದೀನಿ. ಮತ್ತೆ ಬೇಕಾದರೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಈಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಉಪ್ಪು ಹಾಕಿದ್ದೀನಲ್ಲ, ಇವಾಗ ಹಾಗೆ ಮುಚ್ಚಿಟ್ಬಿಡೋಣ. ಅದು ನೀರು ಹಾಕೋದು ಬೇಡ, ಅದರಲ್ಲಿ ನೀರು ನಾವು ತೊಳೆದಿರ್ತೀವಲ್ಲ, ಅದ್ರ ನೀರು ಸ್ವಲ್ಪ ಸ್ವಲ್ಪ ಇರುತ್ತೆ. ಇವಾಗ ನೋಡಿ ಮುಚ್ಚಳ ತೆಗಿತಿದ್ದೀನಿ. ಬತ್ತಿದೆ, ಕಾಣ್ತಾ ಇದೆಯಲ್ವ ನಿಮಗೆ? ಬತ್ತಿದೆ. ಇವಾಗ ನಾನು ಉಲ್ಟಾ ಮಾಡ್ತೀನಿ ನೋಡಿ. ನೋಡಿ ಕಾಣಿಸ್ತಾ ಇದೆ, ಅಡಿಗೆ ಸ್ವಲ್ಪ ಬತ್ತಿದೆ ಸೊಪ್ಪು, ಅಂದರೆ ತಳಕ್ಕೆ ಹೋಗಿದೆ. ನೀರು ಹಾಕ್ಬಾರ್ದು ಇದಕ್ಕೆ, ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ನೀರು ಹಾಕಿದರೆ ಒಂಥರ ಗಂಜಿ ಥರ ಇದಾಗ್ಬಿಡುತ್ತೆ. ಹಾಗೆ ಹಾಗೆ ಹುರಿಬೇಕು. ಹಾಗಾಗಿ ಒಂಚೂರು ಎಣ್ಣೆ ತೀರ ಬೇಕಾಗಲ್ಲ, ಅದು ನೀರು ತೊಳೆದಿದ್ದು ಇರುತ್ತೆ, ಮತ್ತು ಸೊಪ್ಪಿನ ಗುಣನೇ ನೀರಲ್ವಾ, ಸ್ವಲ್ಪ ಹಸಿ ಹಸಿ. ಹಾಗಾಗಿ ನೋಡಿ ಮತ್ತೆ ಒಂದು ಸಲ ಉಲ್ಟಾ ಮಾಡಿ ಮತ್ತೊಂದು ಸಲ ಮುಚ್ಚಿಟ್ಬಿಡೋಣ. ಮತ್ತೊಂದು ಸಲ ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ. ಒಂದು 2-3 ನಿಮಿಷ, 4 ನಿಮಿಷ, 5 ನಿಮಿಷ ಬಿಡ್ತಾ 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 ಹೋಗ್ಬೇಕು. ಹಾಗೆ ಮುಚ್ಚೋದು, ತೆಗಿಯೋದು, ಉಲ್ಟಾ ಮಾಡೋದು, ಸೀದಾ ಮಾಡೋದು, ಮುಚ್ಚೋದು, ತೆಗಿಯೋದು, ಮತ್ತೆ ಉಲ್ಟಾ ಮಾಡೋದು, ಹೀಗೆ ಅಂದರೆ ಮಗ್ಚೋದು, ಈ ಥರ ಮಾಡ್ತಾ ಇರಬೇಕು. ಯಾಕಂದರೆ ಸೀದ ಹೋಗೋಕೆ ಬಿಡಬಾರ್ದು, ಹಾಗೆ ದೊಡ್ಡ ಉರಿನೂ ಇಡಬಾರ್ದು. ನೋಡಿ ಇದು ಹಿಡ್ಕೊತೀನಿ ಒಂದು ಕಡೆ, ನಾನು ಹಿಡ್ಕೊಂಡಿಲ್ಲ ಅಂದರೆ ಅದು ಮೈ ಮೇಲೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ ಇವಾಗ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಫ್ಯಾಮಿಲಿಗೆ ಫ್ರೆಂಡ್ಸಿಗೆಲ್ಲ ಸಪೋರ್ಟ್ ಮಾಡಿ ಪ್ಲೀಸ್ ನಮಗೆ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆಲ್ಲ. ಇಷ್ಟು ದಿನ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದವರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಅದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಅದು ಗೊತ್ತಾಗುತ್ತಲ್ಲ ನಿಮಗೆ ಪಲ್ಯ ಬೆಂದಿದೆ ಹೇಗೆ ಅಂತ. ನೋಡಿ ಇವಾಗ ಸಂಪೂರ್ಣ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ, ಕಾಣ್ತಾ ಇದೆ ಅಲ್ವಾ? ಫುಲ್ ಬೆಂದು ನೀರು ಕರಗಿದೆ, ನೀರು ಆರಿದೆ, ಅದರೊಳಗಿರೋಂಥ ನೀರೇನೂ ಇಲ್ಲ, ಹಾಗೆ ಸೀದೇನೂ ಹೋಗಲಿಲ್ಲ. ಮತ್ತು ಒಂದು 2-2 ನಿಮಿಷ ಮುಚ್ಚಿಡೋದು ತೆಗೆಯೋದು ಮಾಡಿ ಇವಾಗ ನೋಡಿ ನಾನು ಚಪಾತಿಗೆ ಪಲ್ಯ ಮಾಡಿಟ್ಬಿಟ್ಟು ಸ್ನಾನ ಗೀನ ಮಾಡಿ ಬಂದೆ. ಸ್ನಾನ ಮಾಡಿ ಪೂಜೆ ಮಾಡಿ ಬಂದೆ, ಶುಕ್ರವಾರ ಅಲ್ವಾ, ಹಾಗಾಗಿ ಈಗ ಪಲ್ಯ ಹಾಕ್ಕೊತಿದ್ದೀನಿ ನಾನು. ಪಲ್ಯ ಚಪಾತಿ ಇದೆ, ಚಪಾತಿ ಜೊತೆಗೆ ಪಲ್ಯ ಹಾಕ್ಕೊಂಡು, ನಾನು ಪಲ್ಯನೇ ಜಾಸ್ತಿ ತಿನ್ನೋದು, ನಾನು ಚಪಾತಿಗಿಂತ ಜಾಸ್ತಿ ಪಲ್ಯನೇ ತಿಂತೀನಿ. ಏಕೆ ತರಕಾರಿ ಮಾಡಿದರೂ ಅಷ್ಟೇ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಸಾಫ್ಟಾಗಿ, ಚಪಾತಿನೂ ಅಷ್ಟೇ ಪದ್ರ ಪದ್ರ ಬಂದಿದೆ. ನಾನು ಆ ಎಣ್ಣೆ ಹಾಕಿ ಬೇಯಿಸ್ಕೊಂಡಿಲ್ಲ ಚಪಾತಿ, ನನಗೆ ಎಣ್ಣೆ ಹಾಕಿ ಬೇಯಿಸಿದ್ರೆ ಅಷ್ಟು ಇಷ್ಟ ಆಗಲ್ಲ, ಆಯಿಲ್ ಹಾಕಿ ಬೇಯಿಸಿದರೆ. ಓಕೆ, ವಿಡಿಯೋ ನೋಡಿಕ್ಕೆ ಧನ್ಯವಾದಗಳು. ಬನ್ನಿ ತಿನ್ನೋಣ. ನೋಡಿ ಸಖತ್ತಾಗಿದೆ, ಖಾರ ಖಾರವಾಗಿ ತುಂಬ ಚೆನ್ನಾಗಿದೆ ನೋಡಿ. ಬನ್ನಿ, ಬಾಯ್ ಬಾಯ್.